ಈ ರೀತಿ ಮೂರು ಕಡೆ ಸುಟ್ಟಿದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಶುಕ್ರವಾರ, ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಶುಕ್ರವಾರ, ಹಾಗೆ ಹೋಳಿ ಹುಣ್ಣಿಮೆ ಕೂಡ ಇದೆ. ಅದಕ್ಕೇ ಬೆಳಗ್ಗೆ ಬೇಗ ಎದ್ದೆ. ಹಾಗೆಯೇ ಎಲ್ರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು. ಇನ್ನು ಎಲೆ ಎಲ್ಲನೂ ಕೂಡ ಚೇಂಜ್ ಮಾಡಿ ಪೂಜೆನ ಮಾಡ್ಕೋಬೇಕಾಗಿತ್ತು. ಅದಕ್ಕೇ ಇವಾಗ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲನೂ ಕೂಡ ಆಯಿತು. ಆ ದೀಪ ಹಚ್ಬೇಕಾದ್ರೆ ಕಡ್ಡಿ ಪಟ್ಟಣದ ಕಡ್ಡಿ ತಗಲಿ ಈ ರೀತಿ ಸುಟ್ಟು ಬಿಟ್ಟಿದೆ.
ಈ ರೀತಿ ಮೂರು ಕಡೆ ಸುಟ್ಟಿದೆ.
ಇನ್ನು ಸ್ವಲ್ಪ ಮಿಸ್ ಆಗಿದ್ರೇ ಮೈಗೇನೆ ಬೆಂಕಿ ಹಚ್ಕೊಂಡ್ಬಿಡ್ತಿತ್ತು. ನಾನಿವಾಗ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಕುತ್ಕೊಂಡು ಆವಾಗ ನೋಡಿದೆ. ಇವಾಗ ಗೊತ್ತಾಯ್ತು ನನಗೆ ದೀಪ ತಗಲಿದೆ, ಕಡ್ಡಿ ಪಟ್ಟಣದ ಕಡ್ಡಿ ತಗಲಿದೆ ಅಂತ. ಇವಾಗ ಈ ಡ್ರೆಸ್ನ ಚೇಂಜ್ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾವು ಬೆಂಕಿ ಮುಂದೆ ಎಷ್ಟೇ ಹುಷಾರಾಗಿದ್ದರೂ ಕೂಡ ಅಷ್ಟೇ ಒಂದೊಂದು ಸಲ ಹಿಂಗಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ನಾನು ಸ್ವಲ್ಪ ಹುಷಾರಾಗಿರಬೇಕು ಅಂತ ಅನ್ನಿಸ್ತು ಅಷ್ಟೇ. ಕೆಲವೊಂದು ಸಲ ಆಗುತ್ತೆ ಕಾಮನ್ ಅಂತ ಹೇಳಿ ನನ್ನ ಹಸ್ಬೆಂಡ್ ಏನು ಮಾ ಬೈಲಿಲ್ಲ, ಸಮಾಧಾನ ಮಾಡಿದ್ರು ಅಷ್ಟೇ.
ಇನ್ನು ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಧೂಪ ಎಲ್ಲನೂ ಕೂಡ ಹಾಕ್ದೆ. ಇನ್ನು ನೈವೇದ್ಯ ಮಾಡಿ ದೇವ್ರ ಮುಂದೆ ನೈವೇದ್ಯ ಇಡೋಣ ಅಂದ್ಕೊಂಡು ಸಜ್ಜಕ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು. ಇದಕ್ಕೇನೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಕಾದಾದ ನಂತರ ಚಿರೋಟಿ ರವೆನ ಹಾಕೊತಿದ್ದೀನಿ. ಇದು ಕೇಸರಿ ಭಾತಲ್ಲ, ಸಜ್ಜಕ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹಾಗೆಯೇ ಸೈಡಲ್ಲಿ ಹಾಲನ್ನು ಕೂಡ ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬೆಳಗ್ಗೆಯಿಂದ ಕಾಫಿ ಕಾಫಿ ಅಂತ ಕೇಳ್ತಿದ್ರು. ನಾನೇ ಪೂಜೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನೀವು ಪೂಜೆ ಎಲ್ಲನೂ ಕೂಡ ಆಯಿತು ಅಲ್ವಾ. ಮೊದಲಿಗೆ ಅವರಿಗೆ ಕಾಫಿ ಮಾಡ್ಕೊಳ್ಳೋಣ, ನಾನು ಕೂಡ ಕಾಫಿ ಕುಡಿಯೋಣ ಅಂತ ಸೈಡಲ್ಲಿ ಹಾಲನ್ನು ಕೂಡ ಕಾಯಿಸ್ತಾ ಇದ್ದೀನಿ. ತುಪ್ಪದಲ್ಲಿ ಚಿರೋಟಿ ರವೆನ ಚೆನ್ನಾಗಿ ಹುರ್ಕೋಬೇಕು. ಆವಾಗಲೇ ಸಜ್ಜಕ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಹುರಿದು ಗ್ಯಾಸ್ನ ಆಫ್ ಮಾಡಿದೆ. ಇನ್ನು ಬೆಲ್ಲದ ಪಾನಕನೂ ಕೂಡ ಮಾಡಬೇಕು ಅಲ್ವಾ. ಆದಷ್ಟು ಅನ್ನೋತ್ತಿಗೆ ಬೆ ರವೆ ಜಾಸ್ತಿ ಹೊತ್ತೋಗಿ ಸೀದೋಗ್ಬಿಡುತ್ತೆ, ಜಾಸ್ತಿ ಹುರಿದ್ಬಿಡುತ್ತೆ ಅಂತ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದೆ. ಈ ಕಡೆ ಒಂದು ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಅದಕ್ಕೇ ಸ್ವಲ್ಪ ನೀರನ್ನು ಹಾಕಿ ಪಾಕ ಪಾನಕ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ನನ್ನ ಹಸ್ಬೆಂಡ್ಗೂ ಕೂಡ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಹಾಕಿ ಕಾಫಿ ಮಾಡಿಕೊಡ್ತೀನಿ. ಟೀಗಾಗಲಿ ಅಥವಾ ಕಾಫಿಗಾಗಲಿ ಅವ್ರು ಸ್ವಲ್ಪ ಸಕ್ಕರೆ ಜಾಸ್ತಿ ಮತ್ತು ಕಾಫಿ ಪೌಡ್ರು ಟೀ ಪೌಡ್ರು ಜಾಸ್ತಿನೇ ಆಗಬೇಕು, ಇಲ್ಲಾಂದರೆ ಅವ್ರಿಗೆ ಇಷ್ಟ ಆಗಲ್ಲ. ನನಗೆ ಸ್ವಲ್ಪ ಹಾಲಲ್ಲಿರಬೇಕು, ಆವಾಗಲೇ ಇಷ್ಟ ಆಗುತ್ತೆ. ಸಕ್ಕರೆ ಕೂಡ ಸ್ವಲ್ಪ ಕಡಿಮೆ ಇರಬೇಕು, ಟೀ ಪುಡಿ ಮತ್ತು ಕಾಫಿ ಪುಡಿನೂ ಕೂಡ ಕಡಿಮೆ ಇರಬೇಕು, ಆವಾಗಲೇ ನನಗೆ ಇಷ್ಟ ಆಗುತ್ತೆ. ಜಾಸ್ತಿ ಕಾಫಿ ಪುಡಿ ಟೀ ಪುಡಿ ಹಾಕಿದರೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವಲ್ಪ ಕಹಿ ಕಹಿ ಅನ್ನಿಸ್ತಾ ಇರುತ್ತೆ. ಅದಕ್ಕೇ ಅವ್ರಿಗೆ ಸ್ಟ್ರಾಂಗ್ ಆಗಬೇಕು, ಅದಕ್ಕೇ ಸ್ಟ್ರಾಂಗಾಗಿ ಮಾಡಿದೆ. ನಾನು ಸ್ವಲ್ಪ ಮೀಡಿಯಮ್ ಆಗಿ ಮಾಡಿಕೊಂಡು ಇನ್ನು ಕಾಫಿ ಎಲ್ಲನೂ ಕೂಡ ಕುಡಿದು ಈ ಕಡೆ ಪಾನಕ ಕೂಡ ಆಗಿತ್ತು. ಮತ್ತು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಆನ್ ಮಾಡಿಕೊಂಡು ಸ ಪಾನಕ ಏನು ಮಾಡಿರ್ತೀವಲ್ವ ಬೆಲ್ಲದ್ದು, ಅದನ್ನು ಸೋಸಿ ಹಾಕ್ಕೊತಿದ್ದೀನಿ. ಇದನ್ನು ಒಂದ್ಸಲ ಹೀಗೇ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಕುದಿಸ್ಕೋಬೇಕು. ರವೆ ಚೆನ್ನಾಗಿ ಕುದಿಬೇಕು. ಹಾಗೆಯೇ ಸೈಡಲ್ಲಿ ಬೆಳ್ಳುಳ್ಳಿ ರೈಸ್ನು ಕೂಡ ಮಾಡ್ತಿದ್ದೀನಿ ಬ್ರೇಕ್ಫಾಸ್ಟಿಗೆ. ಇದು ರೆಸಿಪಿ ಏನೂ ಶೇರ್ ಮಾಡ್ತಿಲ್ಲ, ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ. ಅದಕ್ಕೇ ಸಿಂಪಲ್ಲಾಗಿ ಮಾಡ್ಕೋಬೋದು. ಇವತ್ತು ಈರುಳ್ಳಿ ಏನೂ ಹಾಕ್ತಾಯಿಲ್ಲ, ಬರೀ ಬೆಳ್ಳುಳ್ಳಿನ ಹಾಕ್ಕೊಂಡು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಬೆಳ್ಳುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಆಮೇಲೆ ಅನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಿಂಪಲ್ಲಾಗಿ ಬೆಳ್ಳುಳ್ಳಿ ರೈಸ್ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಬೆಳ್ಳುಳ್ಳಿ ರೈಸ್ನ ನಾನು ಡೈಲಿ ಸ್ಕೂಲಿಂದ ಬಂದ ತಕ್ಷಣ ನಮ್ಮಮ್ಮ ಮಾಡಿಕೊಡ್ತಿದ್ರು, ತುಂಬಾ ಇಷ್ಟ ಆಗ್ತಿತ್ತು ನನಗೆ. ಆವಾಗ ನಮ್ಮಮ್ಮ ನಿಂಗೆ ಏನು ಮಾಡಿಕೊಡ್ಲಿ ಅಂತ ಕೇಳಿದಾಗ ನಾನು ಬರೀ ಬೆಳ್ಳುಳ್ಳಿ ರೈಸ್ನ ಅಂತ ಹೇಳ್ತಿದ್ದೆ. ಅಷ್ಟು ಇಷ್ಟ ನನಗೆ. ನಾನ್ಕಿನ್ನ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರು ಮಾಡೋ ಬೆಳ್ಳುಳ್ಳಿ ರೈಸ್ ಅಂದರೆ ನನಗೆ ತುಂಬ ಇಷ್ಟ. ಇವತ್ತು ಅದೇ ರೀತಿಯೇ ಮಾಡಿದೆ. ಇನ್ನು ಅಷ್ಟೊತ್ತಿಗೆ ಸಜ್ಜಕ ಕೂಡ ರೆಡಿ ಆಯಿತು. ಅದನ್ನು ಕೂಡ ಬಟ್ಲಿಗೆ ಹಾಕಿ ದೇವ್ರ ಮುಂದೆ ನೈವೇದ್ಯಕ್ಕೂ ಕೂಡ ಇಟ್ಕೊಂಡು ಆಮೇಲೆ ದೇವ್ರಿಗೆ ಇನ್ನೊಂದು ಸಲ ನಮಸ್ಕಾರ ಮಾಡಿಕೊಂಡು ಬ್ರೇಕ್ಫಾಸ್ಟ್ನು ಕೂಡ ಮುಗಿಸ್ಕೊಂಡ್ವಿ. ಬೆಳಿಗ್ಗೆ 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 ಬೆಳಿಗ್ಗೆನೇ ನಮಗೆ ಸ್ವೀಟ್ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೇ ಸ್ವೀಟ್ ಆಮೇಲೆ ತಿಂದರೆ ಆಯಿತು ಅಂತ ಬರೀ ಬೆಳ್ಳುಳ್ಳಿ ರೈಸ್ನೇ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಇನ್ನು ತಲೆ ಸ್ನಾನ ಮಾಡಿರೋದ್ರಿಂದ ಕೂದಲು ಕೂಡ ಹಸಿ ಇತ್ತು, ಅದನ್ನು ಕೂಡ ಒಣಗಿಸ್ತಾ ಇದ್ದೀನಿ. ಹೇರ್ ಡ್ರೈಯರ್ನ ಬಳಸಲ್ಲ, ಇತ್ತೀಚೆಗೆ ಒಂದು ನ್ಯೂಸ್ ಆಯಿತು ಅಲ್ವಾ, ಸ್ವಲ್ಪ ದಿನದ ಹಿಂದೆ ಹೇರ್ ಡ್ರೈಯರ್ನ ಬಳಸಿ ಅದು ಸ್ವಲ್ಪ ಹೈಟಾಗಿ ಹುಡುಗಿ ಕೈಯೇನೋ ಕತ್ತರಿಸೋಗಿದೆ ಅಂತ ನ್ಯೂಸ್ ಆಗಿತ್ತು ಅಲ್ವಾ. ಆವಾಗಿಂದ ಸ್ವಲ್ಪ ಹೇರ್ ಡ್ರೈಯರ್ನ ಬಳಸ್ಕೊಳ್ಳೋಕ್ಕೆ ನನಗೆ ಭಯ ಆಗುತ್ತೆ, ಅದಕ್ಕೆ ಅವತ್ತಿಂದ ಬಳಸಲ್ಲ, ಬಿಸಿಲಿಗೆ ಒಣಗಿಸ್ಕೊತೀನಿ. ಏನೋ ಒಂದು ನ್ಯೂಸ್ ನೋಡಿದ್ರೆ ನಮಗೂ ಕೂಡ ಭಯ ಆಗುತ್ತೆ ಅಲ್ವಾ, ಅದಕ್ಕೇ. ಇನ್ನು ಮೀಶೋಯಿಂದ ಆರ್ಟಿಫಿಷಿಯಲ್ ಮನಿ ಪ್ಲಾಂಟ್ನ ತರಿಸ್ಕೊಂಡಿದ್ದೆ, ಅದು ಕೂಡ ಬಂದಿತ್ತು. ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಶೇರ್ ಮಾಡ್ತಿದ್ದೀನಿ. ನಿನ್ನೆನೇ ಬಂದಿತ್ತು, ಪ್ಯಾಕೆಟಲ್ಲೂ ಕೂಡ ಓಪನ್ ಮಾಡಿ ಹಾಗೇ ಇಟ್ಟಿದ್ದೆ, ಇವಾಗ ನೆನಪಾಯಿತು, ಅದಕ್ಕೇ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿದೆ. ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ತೊಗೋಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಒನ್ ಟ್ವೆಂಟಿ ರುಪೀಸ್ಗೆ ಫೋರ್ ಬಂದಿದೆ, ಚೆನ್ನಾಗಿದೆ. ಕಿಟಕಿಗೆಲ್ಲನೂ ಕೂಡ ಹಾಕಬೇಕಾದ್ರೆ, ಕಿಚನ್ ಮೇಕಓವರ್ ಮಾಡಬೇಕಾದ್ರೂ ಕೂಡ ಯೂಸ್ ಆಗುತ್ತೆ. ನನಗೂ ಕಿಚನ್ಗೆ ಕಿಟಕಿಗೆ ಬೇಕಾಗಿತ್ತು, ಅದಕ್ಕೇ ತರಿಸ್ಕೊಂಡೆ. ಇನ್ನು ಮಧ್ಯಾಹ್ನ ಆದರೆ ಸಾಕು ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅದಕ್ಕೇ ಲಸ್ಸಿನ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ಮೊಸರನ್ನ ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಸಕ್ಕರೆ ಪುಡಿ ಬೇಕಿದ್ದರೂ ಹಾಕೋಬೋದು, ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ವಿಸ್ಕ್ ಮಾಡ್ಕೊತೀನಲ್ವ, ಚೆನ್ನಾಗಿ ಕರಗುತ್ತೆ ಅಂತ. ಸಕ್ಕರೆ ಹಾಕ್ಕೊಂಡು ಒಂದು ಸಲ ಕಡ್ದು, ಆಮೇಲೆ ನೀರನ್ನು ಹಾಕಿ ಇನ್ನೊಂದು ಸಲ ಕಡ್ದು, ಆಮೇಲೆ ಏಲಕ್ಕಿನ ನಾನೇ ಕುಟಾಣಿಯಲ್ಲಿ ಕ್ರಷ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಈ ರೀತಿ ಸ್ವಲ್ಪ ತರ್ತರಿಯಾಗಿದೆ. ಏಲಕ್ಕಿ ಪುಡಿ ಹಾಕ್ಕೊಂಡು ಕುಡಿದ್ರೆ ಆಯಿತು. ಹಾಗೆಯೇ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರೆ thank you so much.